ಮೈಕ್ ಕ್ವಾಲಿಟಿ ಮತ್ತು ವ್ಯೂಸೇ ಆಗಿರ್ಬೋದು, ಯಾವ ಥರ ವ್ಯೂ ಬರುತ್ತೆ, ಮೈಕ್ ಕ್ಲಿಯರಿಟಿ ವಾಯ್ಸ್ ಯಾವ ರೀತಿ ಬರುತ್ತೆ. ಆಮೇಲೆ ಹೆಲ್ಮೆಟ್ಟು, ಲೋ ಬಜೆಟ್ ಹೆಲ್ಮೆಟ್ಟು ಏನಪ್ಪ ಅಂದರೆ ಡೈಲಿ ಯೂಸ್ ಮಾಡ್ತಾರಲ್ಲ ಆ ಥರದ್ದು, ವೇಗ ನಾರ್ಮಲ್ ಹೆಲ್ಮೆಟ್ಟು. ಹಾಗಾಗಿ ಹೆಲ್ಮೆಟ್ ಕ್ವಾಲಿಟಿನೂ ಕಡಿಮೆ ಇದೆ. ಆಮೇಲೆ ಹೆಲ್ಮೆಟ್ ಕ್ವಾಲಿಟಿನೂ ಕಡಿಮೆ ಇದೆ. ಆಮೇಲೆ ಇನ್ನೊಂದೇನಪ್ಪ, ವಾಯ್ಸ್ ಕ್ಲಿಯರಿಟಿನೂ ಚೆಕ್ ಮಾಡ್ದಂಗೆ ಆಗುತ್ತೆ, ವ್ಯೂ ಯಾವ ಥರ ಬರುತ್ತೆ ಅದನ್ನು ಚೆಕ್ ಮಾಡ್ದಂಗೆ ಆಗುತ್ತೆ ಅಂಥೇಳಿ ಹೋಗ್ತಾಯಿದ್ದೀನಿ. ನೀವು ತಿಳಿಸ್ಕೊಡಿ ಕಮೆಂಟ್ ಬಾಕ್ಸಲ್ಲಿ ಕ್ಲಿಯರಿಟಿ ವ್ಯೂ ಎಲ್ಲ ಯಾವ ಥರ ಇದೆ ಅಂತ ನೀವು ತಿಳಿಸ್ಕೊಡಿ. ನಾನೇನಪ್ಪ ಅಂತಂದರೆ ಮೈಕ್ ಸೆಟಪ್ ಯಾವ ಥರ ಮಾಡ್ಕೊಂಡಿದ್ದೀನಿ, ಯಾವ ಮೈಕ್ ತೊಗೊಂಡಿದ್ದೀನಿ ಅಂತಕ್ಕಂಥದ್ದನ್ನ, ಯಾವ ಹೆಲ್ಮೆಟ್ಟು ಯಾವ ಥರ ಸೆಟಪ್ ಇದೆ ಅಂತ ಅದನ್ನು ನಿಮಗೆ ಲಾಸ್ಟಲ್ಲಿ ನಾನು ತೋರಿಸ್ತೀನಿ. ಬನ್ನಿ ಇವಾಗ ಹೋಗಿದ್ದು ಬರೋಣ, ಸುಮ್ಮನೆ ಹಂಗೆ ಒಂದು ಕ್ಯಾಶುವಲ್ ರೈಡು. ನಾವು ಸುಮಾರು ರೈಡ್ಗಳು ಪ್ಲ್ಯಾನ್ ಮಾಡ್ದೋ, ಹೋಗೋಕ್ಕಾಗ್ತಾಯಿಲ್ಲ, ಬಟ್ ಹೋಗಬೇಕು. ಇವಾಗ ಸ್ವಲ್ಪ ಕಷ್ಟ ಇದೆ. ಸ್ವಲ್ಪ ಎಲ್ಲನೂ ಫ್ರೀ ಮಾಡಿಕೊಂಡು ಕಮಿಟ್ಮೆಂಟ್ ಎಲ್ಲ ಒಂದು ಲೆವೆಲ್ಲಾಗಿ ಸಾರ್ಟ್ ಔಟ್ ಮಾಡಿಕೊಂಡು ಫ್ರೀಯಾಗಿ ಹೋದರೆ ಆಯ್ತಲ್ಲ ಒಂದು ಡೈಲಾಗು, ಇದ್ದರೆ ನೆಮ್ಮದಿಯಾಗಿರಬೇಕು ಅಂತ. ಹಾಗೆ ಹೋದರೆ ನೆಮ್ಮದಿಯಾಗಿ ಹೋಗಿದ್ದು ಬರಬೇಕು. ಏನಪ್ಪ RR ನಗರ ಟ್ರಾಫಿಕ್ಕು ಇಲ್ಲಿಂದನೇ ಶುರುವಾಗ್ಬಿಟ್ಟೈತೆ. ಓಹೋ, ಹೆಲ್ಮೆಟ್ಟು ವೈಸರ್ ಕ್ಲೋಸ್ ಮಾಡಿಕೊಂಡ್ರೆ ಭಯಂಕರ ಸೆಕೆ ಆಗುತ್ತೆ ಗುರುವೇ ಹೆಲ್ಮೆಟ್ ಒಳಗಡೆ. ನೋಡಿ ಎಷ್ಟೊಂದು ಜಾಮ್ ಆಗಿದೆ. ಬೇಕು ಅಂದಾಗ ರೆಕಾರ್ಡ್ ಹಾಕೊಬೋದು, ಬೇಡ ಅಂದಾಗ ಆಫ್ ಮಾಡ್ಕೊಬೋದು. ಕ್ವಿಕ್ ಆ್ಯಕ್ಷನ್ ಇರೋದ್ರಿಂದ ಅದಂತೂ ತುಂಬ ಹೆಲ್ಪ್ ಆಗುತ್ತೆ ಒಟ್ಟಿನಲ್ಲಿ ಕ್ಯಾಮ್ರಾದಲ್ಲಿ. ಇವಾಗ ವೈಸರು ಓಪನ್ ಮಾಡ್ಕೊಂಡಿದ್ದೀನಿ, ವಿಂಡ್ ನಾಯ್ಸ್ ಎಲ್ಲ ಯಾವ ಥರ ಬರುತ್ತೆ ಅಬ್ಸರ್ವ್ ಮಾಡೋಣ ಅಂಥೇಳಿ ವೈಸರ್ ಓಪನ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅಂದರೆ ವಾಯ್ಸು ನಾಯ್ಸ್ ಕ್ಯಾನ್ಸಲೇಷನ್ ಯಾವ ಥರ ವರ್ಕ್ ಆಗುತ್ತೋ ಗೊತ್ತಿಲ್ಲ, ಏಕೆಂತಂದರೆ ಇದು ನಾರ್ಮಲ್ಲು ವೈರು ಮೈಕ್ ಆಗಿರೋದ್ರಿಂದ ಎಲ್ಲನೂ ಸ್ವಲ್ಪ ಚೆಕ್ ಮಾಡ್ಕೊಬೇಕು ನೀಟಾಗಿ. ಇವಾಗ ನಾನು ಮುಂಚೆ ಇವಾಗಲೇ ಚೆಕ್ ಮಾಡಿಕೊಂಡ್ರೆ ಒಂದೇನಾದರೂ ರೈಡ್ ಹೋಗ್ತೀನಿ ಅಂತ ಅಂದರೆ ಏನಾದರೂ ಚೇಂಜಸ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಬೋದು. ವೈಸರ್ ಕ್ಲೋಸ್ ಮಾಡೋಣ, ಇಲ್ಲಿಂದ ವಾಯ್ಸ್ ಯಾವ ಥರ ಬರುತ್ತೆ ನೋಡೋಣ. ಇಂಟ್ರಾ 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 ಏನು ಹೊಸ ಗಾಡಿ ಇಳಿತಾನೆ ಇದ್ದಾವೆ, ಇಳಿತಾನೆ ಇದ್ದಾವೆ, ಇಳಿತಾನೆ ಇದ್ದಾವೆ ಗುರುವೇ. ಇಂಟ್ರಾ V30, V30 V50ಗಿಂತ V70 better ನನ್ನ ಒಪಿನಿಯನ್. ಯಾಕೆಂದರೆ ಆಲ್ಮೋಸ್ಟ್ ಸಿಮಿಲ್ಯಾರಿಟಿ ಇರುತ್ತೆ, ಬಟ್ ಲೋಡಿಂಗ್ ಕೆಪಾಸಿಟಿ ಜಾಸ್ತಿ ಇರುತ್ತೆ. ಗಾಡಿ ಎತ್ತಿ ಹೆಚ್ಚು ಕಡಿಮೆ ಒಂದು 20 ದಿನ ಆಗೋಯ್ತೇನೋ, ಬುರ್ರ್ ಬುರ್ರ್ ಅಂತ ಅದೇ. ಗಾಡಿಗಳು ಓಡಿಲ್ಲ ಅಂದರೆ ಹಿಂಗೇನೆ ಹಾಳಾಗೋದು, ನಿಲ್ಲಿಸಿ ನಿಲ್ಸಿನೇ ಹಾಳಾಗೋಯ್ತು ನನ್ನ ಬೈಕಂತೂ.
ಆ್ಯಕ್ಚುಲಿ ಯೂನಿವರ್ಸಿಟಿ ಒಳಗಡೆ ಗೂಡ್ಸ್ ಗಾಡಿ ಅಲೋಡ್ ಇಲ್ಲ, ಓಕೆನಾ? RTOದವ್ರು ಹಿಡಿದ್ರೆ ನಿಮಗೆ ಪಕ್ಕ ಫೈನ್ ಹಾಕ್ತಾರೆ. ಮುಂಚೆ ಇಲ್ಲಿ ಗಾರ್ಡ್ಗಳು ಇರ್ತಾಯಿದ್ರು, ಅವ್ರಿಗೆ 10 ರೂಪಾಯಿ ಕೊಟ್ಟರೆ ಆರಾಮಾಗಿ ಬಿಡ್ತಾಯಿದ್ರು. ನೋಡಿಲ್ಲ ಅಂತಂದರೆ ಹಂಗೆ ಎಸ್ಕೇಪಾಗಿ ಹೋಗ್ಬೋದು. ಬಟ್ ಅವ್ರು ಗಾರ್ಡ್ಗಳು ನಿಂತ್ಕೊಂಡ್ರೆ ಬಿಡಲ್ಲ. ಇದೊಂದು ಸಮಸ್ಯೆ. ಇದೊಂದು ರೋಡಲ್ಲಿ ಬಿಟ್ಟಿಲ್ಲ ಅಂದರೆ ನೀವು ಹೆಂಗೆ ಬರಬೇಕಂದ್ರೆ ಕೆಂಗೇರಿನೇ ಹೋಗಬೇಕು, ಇಲ್ಲ ಅಂತಂದರೆ ಈ ಕಡೆ ನಾಯಂಡಹಳ್ಳಿ, ನಾಗರಬಾವಿ ಆ ಕಡೆನೇ ಬರಬೇಕು. ಹೆವಿ ಪ್ರಾಬ್ಲಮ್ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಕಮರ್ಷಿಯಲ್ ಟ್ರಕ್ ವೆಹಿಕಲ್ಗಳು ಅಲೋಡ್ ಇಲ್ಲ ಇಲ್ಲಿ. ನಾನು ಆಪೆ ಗಾಡಿನೇ ಬಿಡಲ್ಲ ಗುರುವೇ, ಎಷ್ಟೋ ಸಲ ನಿಲ್ಲಿಸಿದ್ದಾರೆ. ನೋಡಿ ನಮ್ಮ ಯೂನಿವರ್ಸಿಟಿ, ಬೆಂಗಳೂರು ಯೂನಿವರ್ಸಿಟಿ ಎಷ್ಟು ಸಖತ್ತಾಗಿದೆ. ಫುಲ್ ಗ್ರೀನರಿ ಮಾತ್ರ ಸಖತ್ ದೊಡ್ಡದಾಗಿದೆ. 100% ಇತ್ತು ಸಿಂಗಲ್ ಬ್ಯಾಟ್ರಿ. ಬ್ಯಾಕಪ್ ಬ್ಯಾಟ್ರಿ ಅಂತ ತೊಗೊಂಡಿಲ್ಲ, ಯಾಕೆಂದರೆ ಲೋಕಲ್ ಇಲ್ಲೇ ಹೋಗ್ತಾ ಇರೋದಲ್ವ. ನೋಡೋಣ, ಒಂದು ಬ್ಯಾಟ್ರಿ ಫುಲ್ ರೆಕಾರ್ಡ್ ಮಾಡ್ಕೊಂಡು ಹೋಗಿ ಬರ್ತೀನಿ. ಎಷ್ಟು ಡ್ರೈನ್ ಆಗುತ್ತೆ, ಎಷ್ಟು ಲೈಫ್ ಬರುತ್ತೆ ಅಂತ ಗೊತ್ತಾಗುತ್ತೆ. ಎಷ್ಟು ಖುಷಿ ಆಗ್ತಾಯಿದೆ ಅಂತಂದರೆ ನಿಜಕ್ಕೂ ನನಗೆ ಇದು ನನಗೆ 2 ವರ್ಷದ ಕನಸು. ಒಂದು ಕ್ಯಾಮ್ರಾ ತೊಗೊಬೇಕು, ಪ್ರಾಪರಾಗಿ ಒಂದು ಮೋಟೋ ಸೆಟಪ್ ಮಾಡ್ಕೊಬೇಕು, ಈ ಥರ ಒಂದು ರೈಡ್ ಹೋಗಬೇಕು, ಅದು ಎಲ್ಲಿಗಾದರೂ ಸರಿ ಈ ಥರ ಒಂದು ಮೋಟೋಲಾಗು ವೀಡಿಯೋ ಮಾಡಬೇಕು ಅಂತ ತುಂಬ ತುಂಬ ಕನಸುಗಳು ಕಟ್ಟಿದೆ 2 ವರ್ಷದಿಂದ. ಬಟ್ ಸಪೋರ್ಟ್ ಸಿಗೋಲ್ಲ, ಸಿಕ್ಕಿದ್ರೂ ತುಂಬ ಲೇಟಾಗಿ ಸಪೋರ್ಟ್ ಸಿಗುತ್ತೆ ಮೋಟೋಲಾಗ್ಗೆ. ಮತ್ತು ಮೋಟೋಲಾಗ್ ಮಾಡೋದು ಅಷ್ಟು ತಮಾಷೆ ಅಲ್ಲ, ಸಪೋರ್ಟ್ ಸಿಗೋಲ್ಲ, ಒಂದು ತುಂಬ ಎಕ್ಸ್ಪೆನ್ಸಿವು ಮೋಟೋಲಾಗ್ ಮಾಡ್ಬೇಕಂತಂದರೆ. ಹಾಗಾಗಿ ತುಂಬ ಡಿಸಪಾಯಿಂಟ್ ಆಗುತ್ತೆ. ಇವಾಗ ನೋಡಿ, ಇದೊಂದು ಸ್ಯಾಂಪಲ್ ರೈಡ್ ಮಾಡೋಕ್ಕೇ ನಾನು ಎಷ್ಟು ಇನ್ವೆಸ್ಟ್ ಮಾಡಿದ್ದೀನಿ ಅಂದರೆ 50,000 ಗುರುವೇ. ಹೆಲ್ಮೆಟ್ ಬಿಟ್ಟಾಕಿ, ಹೆಲ್ಮೆಟ್ ಆರ್ಡಿನರಿ ಹೆಲ್ಮೆಟು, ಬರೀ ಜಸ್ಟ್ ಒಂದು ಕ್ಯಾಮ್ರಾ. ಆಮೇಲೆ ಇವಾಗ ಮೊನ್ನೆ ಮೈಕ್ ತೊಗೊಂಡೆ, ಕೇಬಲ್ ಮೈಕು, ಆ ಮೈಕೆ 2,000. ಅಯ್ಯೋ ದೇವರೇ, ಒಂದು ಇಯರ್ಫೋನ್ ಇದ್ದಂಗೆ ಐತೆ 2,000. ಅದಕ್ಕೆ ನಿಮಗೆಲ್ಲ ಲಾಸ್ಟಲ್ಲಿ ತೋರಿಸ್ತೀನಿ ಬನ್ನಿ. ಈ ರೋಡಂತೂ ಫುಲ್ ಅಧ್ವಾನ ಎದ್ದೋಗೈತೆ, ಬರೀ ಕನ್ಸ್ಟ್ರಕ್ಷನ್ನು ಕನ್ಸ್ಟ್ರಕ್ಷನ್ನು ಕನ್ಸ್ಟ್ರಕ್ಷನ್. ಈ ರೋಡ್ ಉದ್ದಕ್ಕೂ ಕೆಲಸ ಸ್ಟಾರ್ಟ್ ಆಗಿದೆ ನೋಡಿ. ಅಲ್ಲಲ್ಲೇ ಇಲ್ಲಿ ಓಪನ್ ಇದೆಯಾ ನೋಡಿ, ಇಲ್ಲಿ ಅಲ್ಲೇ ಕ್ಲೋಸು, ಸಿಂಗಲ್ ವೇ. ಇಷ್ಟು ಅಗಲದಲ್ಲಿ ಎರಡು ಕಡೆನೂ ಗಾಡಿ ಓಡಾಡಬೇಕು, ಹಂಗಾಗಿ ಫುಲ್ ಜಾಮು. ಏನಪ್ಪ ರೋಡು ಮಧ್ಯ ಮಧ್ಯದಲ್ಲೇ ಕೆಲಸ ಮಾಡ್ಕೊಂಬಿಟ್ಟಿದ್ದಾರೆ. ಪೈಪ್ ಲೈನು ಗುರುವೇ, ಎಷ್ಟು ದೊಡ್ಡ ಪೈಪ್ ಹಾಕ್ತಾಯಿದ್ದಾರೆ ನೋಡಿ, ಎಲ್ಲ ಸ್ಯಾನಿಟರಿ ಪೈಪ್ಗಳು.
ನಿಮಗೆ ವ್ಯೂ ಯಾವ ಥರ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಏಕೆಂದರೆ ನನಗೂ ಒಂದು ಹೊಸ ಅನುಭವ ಅಲ್ವಾ. ಕರೆಕ್ಟಾಗಿ ಬರ್ತಾಯಿದೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಮನೆಗೆ ಹೋಗಿ ಒಂದು ಸಲ ಲಾಸ್ಟಲ್ಲಿ ಎಡಿಟಿಂಗ್ ಕೂತ್ಕೊಂಡಾಗ ಯಾವ ಥರ ಬಂದಿದೆ ವಾಯ್ಸ್ ಕ್ಲಿಯರಿಟಿ, ವ್ಯೂಸ್ ಎಲ್ಲ ಯಾವ ಥರ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಹಾಂ, ರೈಟ್ ರೈಟ್, ಜಲ್ಲಿ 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 ಜಲ್ಲಿ. ಏನೇ ಕಷ್ಟ ಇರಲಿ ಗುರು, ವೀಕೆಂಡಲ್ಲಿ ಈ ಥರ ಒಂದು ರೈಡ್ ಹೋಗಿ ಬಂದರೆ ಅದ್ರ ಮಜಾನೇ ಬೇರೆ, ಅದ್ರ ಜಾಲಿನೇ ಬೇರೆ, ಏನು ಹೇಳಿ ಅನ್ನಂಗಿರುತ್ತೆ. ಆದರೂ ಗುರು ಗಾಡಿ ಮಾತ್ರ ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಗುರು. ಇಷ್ಟು ವರ್ಷ ಆದ್ರೂ ಇಷ್ಟು ಓಡಿದ್ರೂ ಸೇಮ್ ಪರ್ಫಾರ್ಮೆನ್ಸ್. ಇಷ್ಟೇ. ಏನಪ್ಪ ಅಂತಂದರೆ ಇದೊಂದು ವಿಡಿಯೋ ಉದ್ದೇಶ ಮೇಯ್ನು ಯಾವ ರೀತಿ ಬರುತ್ತೆ ಕ್ಲ್ಯಾರಿಟಿ, ವಿಡಿಯೋ ಕ್ಲಾರಿಟಿ ಆಗಿರ್ಬೋದು, ಮತ್ತು ವ್ಯೂ ಸೆಟಪ್ ಆಗಿರ್ಬೋದು, ಮತ್ತು ವಾಯ್ಸ್ ಕ್ಲಾರಿಟಿ ಆಗಿರ್ಬೋದು, ಎಲ್ಲ ಯಾವ ಥರ ಬರುತ್ತೆ ಪ್ರಾಪರಾಗಿ ಒಂದು ಸೆಟಪ್ಪು ಚೆಕ್ ಮಾಡೋಣ ಅಂತೇಳಿ ಮಾಡ್ತಾ ಇರೋದಷ್ಟೇ. ಓಕೆನಾ? ಇವಾಗ ಸೀದಾ ಮನೆಗೆ ಹೋಗ್ಬಿಟ್ಟು ನಾನು ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ತೀನಂತೆ. ಬನ್ನಿ ಹೋಗೋಣ. ಬೈಕೆಲ್ಲ ಆಲ್ಮೋಸ್ಟು ರೈಡ್ ಮಾಡೋಕ್ಕೆ ಏನೇನು ಬೇಕು ಬೇಸಿಕ್ಕು, ಒಂದು ಮೊಬೈಲ್ ಸ್ಟ್ಯಾಂಡು, ಓಕೆನಾ, ರೆಡಿ ಇದೆ. ಇನ್ನೊಂದು ಚಾರ್ಜರ್ ಒಂದು ಹಾಕ್ಕೊಬೇಕು. ಬಟ್ ಚಾರ್ಜರ್ ಹಾಕಿದ್ದೆ, ಬ್ಯಾಟ್ರಿ ಬೇಗ ಅದು ಆ ಚಾರ್ಜರ್ ಹಾಕಿದ್ಮೇಲೆ ಬ್ಯಾಟ್ರಿ ಬೇಗ ಹೊರ್ಟೋಯ್ತು. ಹಂಗಾಗಿ ಚಾರ್ಜರ್ನ ತೆಗೆದ್ಬಿಟ್ಟು ಮತ್ತೆ ಹೊಸ ಬ್ಯಾಟ್ರಿನೂ ಹಾಕ್ಸಿದ್ದೀನಿ ಇವಾಗ ರೀಸೆಂಟಾಗಿ. ಚಾರ್ಜರ್ ಹಾಕಿದ್ರೆ ಬ್ಯಾಟ್ರಿ ಡೌನ್ ಆಗುತ್ತೆ ಅಂತ ಏನಲ್ಲ, ಬಟ್ ನನ್ನ ಗಾಡಿ ಏನು ಗೊತ್ತಾ, ಮಿನಿಮಮ್ ಒಂದು ತಿಂಗಳು ನಿಂತ್ಕೊಂಬಿಡುತ್ತೆ, ಗಾಡಿನೇ ಸ್ಟಾರ್ಟ್ ಮಾಡಲ್ಲ. ಹಂಗಾಗಿ ಸಮಸ್ಯೆ ಆಗುತ್ತೆ. ಬಟ್ ಗಾಡಿ ಡೈಲಿ ಓಡ್ತಾ ಇದ್ದರೆ ನೀವು ಚಾರ್ಜ್ ಆದರೂ ಹಾಕ್ಕೊಳ್ಳಿ, ಎಕ್ಸ್ಟ್ರಾ ಫಾಗ್ ಲೈಟ್ ಆದರೂ ಹಾಕ್ಕೊಳ್ಳಿ, ಬ್ಯಾಟ್ರಿಗೇನು ಎಫೆಕ್ಟ್ ಬೀಳಲ್ಲ. ಯಾಕೆಂದರೆ ಬ್ಯಾಟ್ರಿನೂ ಅದೇ ಥರ ರೀಚಾರ್ಜಬಲ್ ಆಗ್ತಾಯಿರುತ್ತೆ.
ಇಲ್ಲೇ ಲೆಫ್ಟ್ ತೊಗೊಂಡ್ರೆ ಸೀದಾ ಜಯರಾಮ್ ದಾಸ್ ರೈಲ್ವೆ ಗೇಟ್ ಹೊರಟೋಗ್ಬಿಡುತ್ತೆ, ಯಾವ ಟೆನ್ಷನ್ ಇರಲ್ಲ. ಬಟ್ ಎಲ್ಲ ಕಡೆ ಪೊಲೀಸ್ ಇದ್ದಾರೆ ಗುರುವೇ. ಯಾವ ರೋಡಲ್ಲಿ ಹೋಗಿ ನೀವು ಗಲ್ಲಿ ಒಳಗಡೆ ಹೋಗಿ ಮೇಯ್ನ್ ರೋಡ್ ಜಾಯಿಂಟ್ ಆದರೆ ಸಾಕು, ಅಲ್ಲಿ ಪಕ್ಕ ಪೊಲೀಸ್. ಲಾಸ್ಟ್ ಮಂತೆ ನಾವು 1000 ಫೈನ್ ಕಟ್ಟಿದ್ದೆ. ಹಿಂಗೆ ಒಳಗಡೆ ಹೋಗ್ಬೋದಲ್ವ ಹೆಲ್ಮೆಟ್ ಏನು ಮಾಡೋಕ್ಕೆ ಅಂತೇಳಿ ನಾನು ಒಬ್ಬರು ಪಿಲಿಯನ್ ಬಂದವು. ಇಲ್ಲಿಂದ ಸೀದಾ ಹೋಗಿ ಮೈಸೂರು ರೋಡ್ ಜಾಯ್ನ್ ಆದೆ, ಲಬಕ್ ಅಂತ ಹಾಕೊಂಡ್ರು. ನಾನು ಆತಾಗ ಲಬಕ್ ಅಂತ ಹೊಡೆದೆ 1000 ಆತಾಗಿ. ಹಂಗೆ ಲಬಕ್ ಅಂತ ಫೈನ್ ಕಟ್ಬಿಟ್ಟು ರಸೀದಿ ಕೊಟ್ಬಿಟ್ಟು ಲಬಕ್ ಅಂತ ಕಳಿಸಿದ್ರು ಪೊಲೀಸ್ನವರು. ನಮ್ಮ ಪ್ರೀತಿಯ ವೀಕ್ಷಕರಲ್ಲಿ ಕಳಕಳಿಯ ಮನವಿ ಏನೆಂದರೆ, ದಯವಿಟ್ಟು ಇಲ್ಲಿವರೆಗೆ ಯಾವ ರೀತಿ ನನ್ನ ರೆಗ್ಯುಲರ್ ವ್ಲಾಗ್ಸ್ಗೆ ಸಪೋರ್ಟ್ ಮಾಡ್ತಾಯಿದ್ರೆ ಅದೇ ರೀತಿ ಮೋಟೋ ವ್ಲಾಗಿಂಗ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ, ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ರೈಡ್ ಮಾಡುವಂತಹ ಜಾಗಗಳು ತುಂಬ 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 ಜಾಗಗಳು ಇದ್ದಾವೆ ನನ್ನ ಹಿಟ್ ಲಿಸ್ಟಲ್ಲಿ. ಆ ಜಾಗಗಳೆಲ್ಲನೂ ನಾನು ಹಿಟ್ ಮಾಡಬೇಕು ಅಂತಂದರೆ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಹಕಾರ, ಸಹಾಯ ಎಲ್ಲವೂ ಬಹುಮುಖ್ಯವಾಗಿ ಅಗತ್ಯ ಇದೆ. ದಯವಿಟ್ಟು ಈ ಬಡಪಾಯಿಯನ್ನು ಮರೆಯಬೇಡಿ ವೀಕ್ಷಕರೇ. ವಾವ್ ವಾವ್ ವಾವ್, ಎಂಥ ವೆದರು, ಸೈಕ್ ಸೈಕ್ ವೆದರ್ ಅಂದ್ಕೊಳ್ಳಿ. ಏನು ಈ ಥರ ಇರುತ್ತೆ. ಒಂದು 3 ಗಂಟೆ ಆದರೆ ಸಾಕು ಮಳೆ ಸ್ಟಾರ್ಟ್ ಆಗುತ್ತೆ. ನಮಗೆ ಡ್ಯೂಟಿ ಸ್ಟಾರ್ಟ್ ಆಗೋದೆ 3 ಗಂಟೆ ಮೇಲೆ. 3 ಗಂಟೆ ಮೇಲೆ ಹೋದರೆ ಮಳೆ ಸ್ಟಾರ್ಟ್ ಆಗುತ್ತೆ. ಅಯ್ಯೋ ರೋದನೆ ರೋದನೆ ರೋದನೆ. ಯಾಕಡೆ ಹೋಯ್ತೀಯಣ್ಣ? ರೈಟ್ಗೆ ಹೋಯ್ತೀಯಾ? ನಾನು ರೈಟೇ ಹೋಗ್ಬೇಕು. ನಿನ್ನ ಸಪೋರ್ಟಲ್ಲಿ ಸೈಡಲ್ಲಿ ಬಂದ್ಬಿಡ್ತೀನಿ ಹಂಗೆ. Thank you thank you. ಒಳ್ಳೆ BMTC ಅಣ್ಣ, ರಾಕ್ಷಸ BMTC ಅಣ್ಣ. ಇಲ್ಲಿ ನೋಡಿ, ಇಲ್ಲಿದ್ದಾರೆ. ಇಲ್ಲಿಂದನೇ ಪಿಕಪ್ ಮಾಡ್ತಾ ಇರ್ತೀನಲ್ಲ ನಾನು. ಅಲ್ಲಿ ಯಾವಾಗಲೂ ರೆಗ್ಯುಲರ್ ಆಗಿರ್ತಾರೆ. ಇಲ್ಲೇ ತಗಲಾಕೊಂಡಿದ್ದ 1000 ನೀಟಾಗಿ ಬಣ್ಣ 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 ಸೈಡ್ಗೆ ಅಂದರು. ನಾನು ತಗೋಣ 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 ಅಂತ ಹಂಗೆ ಸೈಡ್ಗೆ ಹಾಕ್ಬಿಟ್ಟೆ. ಸೀದಾ 1000 ರೂಪಾಯಿ ಹಂಗೆ ಫೋನ್ಪೇ ಮಾಡಿಬಿಟ್ಟೆ. ಆಮೇಲೆ ಮಾಡ್ತಿದ್ದೆ, ಫೋನ್ಪೇ ಮಾಡ್ತಿದ್ದೆ ಹಂಗೆ ಇಳಿಬಿಡ ಅಲ್ಲೇ ಕುತ್ಕಣ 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 ಅಂದ್ಕೊಂಡು ಚೀಟಿ ಹರಿದು ಕೊಟ್ಟ. ನಮಸ್ಕಾರ ಕಣ ಅಂದ್ಬಿಟ್ಟು ಸೀದಾ ಇಸ್ಕೊಂಡು ಹೋದೆ. ಇದು ಯಾಕ್ಲ ಅಣ್ಣ? ಅಯ್ಯೋ ದೇವ್ರೇ.
ವಿಡಿಯೋ ಕ್ಲಾರಿಟಿ ಮತ್ತು ವಾಯ್ಸ್ ಕ್ಲಾರಿಟಿ ಮತ್ತು ವ್ಯೂ ಎಲ್ಲ ಯಾವ ಥರ ಬರುತ್ತೆ ಒಂದು ಸೆಟಪ್ಪು ಟೆಸ್ಟ್ ಮಾಡೋಣ ಅಂತೇಳಿ ಹೋಗಿದ್ದು. ಯಾವ ಥರ ಇದೆ ಅಂತ ಅದನ್ನು ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು. ಇವಾಗ ನಾನು ಯಾವ ಥರ ಸೆಟಪ್ ಮಾಡ್ಕೊಂಡಿದ್ದೀನಿ, ಯಾವ ಹೆಲ್ಮೆಟ್ಟು, ಯಾವ ಕ್ಯಾಮ್ರಾ, ಯಾವ ಮೈಕು ಎಲ್ಲನೂ ತೋರಿಸ್ತೀನಿ ನೋಡಿ. ಹೆಲ್ಮೆಟ್ ನೋಡಿದ್ರಲ್ಲ, first of all first helmet ನೋಡ್ಕೊಂಬಿಡಿ. ವೇಗ ಡೈಲಿ ಏನು ಯೂಸ್ ಮಾಡ್ತಾರೆ ಆ ಥರ ಸಿಂಪಲಾಗಿ ಒಂದು ಹೆಲ್ಮೆಟು, ವೇಗ ಹೆಲ್ಮೆಟು ಯೂಸ್ ಮಾಡ್ತಾ ಇರೋದು ನಾನು, ಓಕೆನಾ? ಕ್ಯಾಮ್ರಾ ನೀವು ನೋಡಿದ್ದೀರ ಆಲ್ರೆಡಿ, ಆಸ್ಮೋ ಆಕ್ಷನ್ 5 Pro ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಇದಕ್ಕೆ ಮೈಕು ನಿಮಗೆ ಒಂದು ಕೇಬಲ್ ಕಾಣಿಸ್ತಾ ಇದೆ, ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದೆ ಅಂತ. ಕ್ಯಾಮ್ರಾ ಇದೊಂದು ತುಂಬ ಈಸಿ ಇದೆ, ಬಿಚ್ಚಬೇಕಂತಂದರೆ ಇಷ್ಟೇ, ಕ್ಲಿಪ್ಪು ರಿಮೂವ್ ಮಾಡಿದ್ರೆ ಆರಾಮಾಗಿ ಕ್ಯಾಮ್ರಾ ಬಂದ್ಬಿಡುತ್ತೆ. ಇದೇ ಮೈಕನ್ನು ಓಪನ್ ಮಾಡಿ ತೋರಿಸೋಣ. ಇದಿಷ್ಟು ಕ್ಯಾಮ್ರಾ ಸೆಟಪ್ ಇಷ್ಟೇ, ಓಕೆನಾ? ನೋಡಿ, ಈ ಥರ ನಾನು ಸ್ಟ್ರಾಪ್ ಯೂಸ್ ಮಾಡ್ತೀನಿ ಹೆಲ್ಮೆಟ್ಗೆ. ಇಲ್ಲಿ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಇಲ್ಲಿ ನೋಡಿ, ಈ ಥರ ಸ್ಟ್ರಾಪು, ಈ ಥರ ಬೆಲ್ಟ್ ಬರುತ್ತೆ. ಬೆಲ್ಟ್ ಟೈ ಮಾಡಿದ್ರೆ ಚಿನ್ ಮೌಂಟ್ ಸ್ಟ್ರಾಪ್ ಇದು. ಈ ಸ್ಟ್ರಾಪ್ಗೆ ಜೆ ಮೌಂಟ್ ಯೂಸ್ ಮಾಡ್ತೀನಿ. ಇದು ಮೈಕು ಈ ಥರ ಇರಲಿ. ಜೆ ಮೌಂಟ್ ನಿಮಗೆಲ್ಲ ಗೊತ್ತಿರುತ್ತೆ ನೋಡಿ, ಈ ಥರ ಇದೊಂದು ಜೆ ಮೌಂಟ್ ಬರುತ್ತೆ. ಇದು ನಾರ್ಮಲ್, ಇದು ಆಕ್ಷನ್ ಕ್ಯಾಮ್ರಾದ ಇದು, ಓಕೆನಾ? ಮ್ಯಾಗ್ನೆಟಿಕ್ ಮೌಂಟು ಇದು ಇಲ್ಲಿರಲಿ. ಇದು ಬೇಸು ಚಿನ್ ಮೌಂಟು, ಓಕೆನಾ? ಇದು ಚಿನ್ ಮೌಂಟ್ ಸ್ಟ್ರಾಪು, ಓಕೆನಾ? ಇಲ್ಲಿ ಈ ಥರ ಬೆಲ್ಟ್ ಮಾಡಿದ್ದೀನಿ ನೋಡಿ, ನಿಮ್ಗೆ ಕಾಣಿಸ್ಬೋದು ನೋಡಿ. ಇಲ್ಲಿ ಹಾಕಿದ್ದೀನಿ ಒಂದು ಕಿವಿದು ನೋಡಿ, ಇಲ್ಲಿ ಹಾಕಿದ್ದೀನಿ. ಸುಮ್ಮನೆ ಇಲ್ಲಿ ಸ್ಟ್ರಾಪ್ಗೆ ಹಂಗೆ ಸಿಕ್ಸಿದ್ದೀನಿ, ಯಾಕೆಂದರೆ ಎರಡು ಸ್ವಲ್ಪ ರಿಸ್ಕ್ ಆಗುತ್ತೆ ಅದಕ್ಕೆ. ಇನ್ನೊಂದು ನೋಡಿ, ಇಲ್ಲಿ ಇದ್ರೊಳಗಡೆ ಹಾಕಿ, ಇದ್ರೊಳಗಡೆ ಬಂದು ಇಲ್ಲಿ ಬಂದಿದೆ ನೋಡಿ, ಕಾಣಿಸ್ತದೆಯಾ? ಇದು ನಮಗೆ ಕಿವಿಗೆ ಕೇಳಿಸುತ್ತೆ. ಕ್ಯಾಮ್ರಾಗೆ ಇದು ಕೇಬಲ್ನ ಪ್ಲಗ್ ಇನ್ ಮಾಡಿದಾಗ ಅಥವಾ ವೀಡಿಯೋ ಆನ್ ಮಾಡಿದಾಗ ಆಫ್ ಮಾಡಿದಾಗ ಇಲ್ಲಿ ನಮಗೆ ಸೌಂಡ್ ಬರುತ್ತಲ್ಲ, ಅವಾಗ ಗೊತ್ತಾಗುತ್ತೆ ನೋಡಿ. ಇದಿಷ್ಟೇ ನನ್ನ ಸಿಂಪಲ್ ಸೆಟಪ್ಪು. ಇದೊಂದು ಕೇಬಲ್ ಮಾತ್ರ 2000 ರೂಪಾಯಿ. ಈ ಕೇಬಲ್ಲು ಲಿಂಕ್ ಹಾಕ್ತೀನಿ, ಸ್ಯಾಮ್ಸಂಗ್ ಅಂತ ಹೇಳಿ, ನಿಮಗೆ ಯೂಸ್ ಆಗುತ್ತೆ. ಅಂದರೆ ನಾನು ಒಂದು 2-3 ತೊಗೊಂಡು ಟೆಸ್ಟ್ ಮಾಡಿ ಅದೆಲ್ಲ ವೇಸ್ಟಾಗಿ ಬಿದ್ದಿದೆ, ಯಾವುದೂ ವರ್ಕ್ ಆಗಿಲ್ಲ. ಸೊ ಕೊನೆಗೆ ನಾನೇನೋ ಸಾಹಸ ಮಾಡಿ ಎಲ್ಲೆಲ್ಲೋ ಸರ್ಚ್ ಮಾಡಿ ಇದು ಬುಕ್ ಮಾಡಿದೆ ನೋಡೋಣ ಅಂತ. ಕರೆಕ್ಟಾಗಿ 2000 ರೂಪಾಯಿ, 1990 ರೂಪಾಯಿ ಏನೋ ಇದೆ. ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಬರುತ್ತೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ನಾನು ನೋಡಿ ಮೈನ್ ಇನ್ಫಾರ್ಮೇಷನೇ ಕೊಟ್ಟಿಲ್ಲ ಈ ಕ್ಯಾಮ್ರಾ ಬಗ್ಗೆ. ಒಂದೇ ಸಿಂಗಲ್ ಬ್ಯಾಟ್ರಿಲಿ ವೀಡಿಯೋ ಮಾಡ್ಕೊಂಡು ಬಂದೆ, 100% ಇತ್ತು. ನೋಡೋಣ ಇವಾಗ ಬನ್ನಿ ತಿಳ್ಕೊಳ್ಳೋಣ ಯಾವ ಥರ ಇದೆ ಅಂತ. 100%ಅಲ್ಲಿ ಎಷ್ಟು ಪರ್ಸೆಂಟ್ ಇದೆ ಅಂದರೆ ಬ್ಯಾಟ್ರಿ ಇವಾಗ ಎಷ್ಟಿದೆಯಪ್ಪ ಕಾಣಿಸ್ತಾ ಇಲ್ಲ, 69% ಇದೆ ಕಾಣಿಸ್ತಿದೆ, 69%. ಮತ್ತು ಸ್ಟೋರೇಜು ಫುಲ್ ಇತ್ತು, ಓಕೆನಾ? ಇವಾಗ ನಾನು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಇಷ್ಟು ವೀಡಿಯೋ ಇವಾಗ ಏನು ಮಾಡಿದ್ದೀನಿ ಅಷ್ಟು ವೀಡಿಯೋ 47 GBಲಿ 37 GB ಇದೆ, ಅಂದರೆ 10 GB. 10 GB ಅಂತಂದರೆ ಪರವಾಗಿಲ್ಲ ಗುರುವೇ, ಮಸ್ತಾಗಿ ಸ್ಟೋರೇಜು ಎಮರ್ಜೆನ್ಸಿಗೆ ಆಗುತ್ತೆ. ಯಾಕೆಂದರೆ ಕಂಟಿನ್ಯೂ ವೀಡಿಯೋ ಮಾಡ್ಕೊಂಡು ಬಂದು ಇಷ್ಟು ತೊಗೊಂಡಿದೆ ಸ್ಟೋರೇಜು. ಇನ್ನು ಬೇಜಾನ್ ಸ್ಟೋರೇಜ್ ಇದೆ, ಇನ್ನು 37 GB storage ಇದೆ. ಬೆಟರ್, ಸೂಪರ್ ಅಂತ ಹೇಳ್ಬೋದು. ಇಷ್ಟೇ ಇದೊಂದು ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು ನಿಮಗೆ ಯಾವ ಥರ ಇದೆ ಅಂತ. ಮೇನು ಬ್ಯಾಟ್ರಿ ಬ್ಯಾಕಪ್ಪು ಮತ್ತು ಸ್ಟೋರೇಜು. ಎಮರ್ಜೆನ್ಸಿ ಅಲ್ವಾ, ಈಗ ಮೆಮೊರಿ ಕಾರ್ಡ್ ಇಲ್ಲ ಅಂತ ಅಂದ್ರೂ ಆಗುತ್ತೆ ಅನ್ನೋರಿಗೆ ಸೂಪರಾಗಿದೆ ಕ್ಯಾಮ್ರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂದು ಚಿಕ್ಕ ಇನ್ಫಾರ್ಮೇಷನು. ಹಾಗೆ ಹೋಗ್ತಾ ಹೋಗ್ತಾ ಏನಾದರೂ ತಿಳಿಸ್ಬೇಕು ಅಂತಂದರೆ ಇದೇ ಥರ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಇನ್ನೇನಿಲ್ಲ ಸದ್ಯಕ್ಕೆ ಹೇಳುವಂಥದ್ದು.